ಸ್ನೇಹಿತರೆ, ಇವತ್ತಿನ ಒಂದು ಸೈನ್ಸ್ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತಿನ ಸೈನ್ಸ್ ವಿಡಿಯೋ ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ನ ಮಾಡ್ತಾ ಇದೀವಿ. ಆದ್ರೆ
ಅಣ್ಣ, ನೀನು ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿ ನೀನೇ ಎಕ್ಸ್ಪರ್ಟ್ ಆಗಿಬಿಟ್ಟು ಮತ್ತೆ ಡ್ರೋನ್ ಪ್ರತಾಪ್ ಅರೆಸ್ಟ್. ಇರ್ಲಾರ್ದೆ ಇರುವೆ ಬಿಟ್ಕೊಳ್ಳೋದಂದ್ರೆ ನೀನ ನೋಡ, ಆರಾಮಾಗಿ ಕಾಗಿ ಹಾರಿಸ್ಕೊಂಡು ಗಿಚ್ಚಿ ಗಿಲಿಗಿಲಿಗೊಳಗೆ ಯಾಕೆ ಮಾಡ್ಕೊಂಡು ಆರಾಮಾಗಿ ಇದ್ದಿವೆಲ್ಲ ಬೇಕಾ ನಿನಗೆ? ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿ ನೀನು ಎಕ್ಸ್ಪರ್ಟ್ ಆಗಿಬಿಟ್ಟಲ್ಲೋ ಅಣ್ಣ, ಅರೆಸ್ಟ್ ಆಗಿ ಅಲ್ಲಿ ಇವಾಗ. ಆದ್ರೂ ನಾನು ದೇವ್ರ ಹತ್ರ ಬೇಡ್ಕೊಂತೀನಿ, ಅಣ್ಣ ಬೇಗ ವಾಪಸ್ ಬರಲಿ. ಯಾಕಂದ್ರ ನಮ್ಮ ದೇಶಕ್ಕೆ ಇಂಥ ಯುವ ವಿಜ್ಞಾನಿಗಳ ಅವಶ್ಯಕತೆ ಐತಿ. ಅದಕ್ಕ
ಇಡೀ ಬೆಂಗಳೂರು ಮ್ಯಾಪೇ ನನ್ನ ಹತ್ರ ಇದೆ.
ಇವಾಗ ಅದನ್ನ ತಗೊಂಡು ಏನ್ ಮಾಡ್ತೀನಿ ನೀನು?
ಇಡೀ ಬೆಂಗಳೂರು, ಎಂಟೈರ್ ಬೆಂಗಳೂರು ಶಿವ ಅನ್ನಿಸ್ತೀನಿ.
ಏನ್ ಅನಿಸ್ತೀಯ?
ಶಿವ ಅನ್ನಿಸ್ತೀನಿ.
ಶಿವ ಅನಿಸ್ತೀಯ? ಪೊಲೀಸ್ ಕೈಯಾಗ ಏನಾರ ನೀನ್ ಸಿಕ್ನೆ ಅಂದ್ರ ಎಂ ಟು ಫೋರ್ ಅಂತ ನಿನ್ ಮುಕ್ಕಳಾಗಿಟ್ಟ ಟಬ್ ಅನಿಸ್ತಾರ ನೋಡ್ಲೆ.
B M R C L metro, ನಮ್ಮ ಮೆಟ್ರೋ, ಸಾರಿ ಸಾರಿ ನಮ್ಮ ಶಂಕರಣ್ಣನ ಮೆಟ್ರೋ ಶಿವ ಅನ್ನಿಸ್ತೀನಿ.
ಲೇ, ಯಾರ್ಲೇ ನೀನು?
ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು, ಇಸ್ರೋ ಪವರ್ ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು, ಆರ್ಮಿ ಕ್ಯಾಂಪಸ್ಗಳಿಗೆ ಪವರ್ ಎಲ್ಲೆಲ್ಲಿಂದ ಹೋಗುತ್ತೆ ಗೊತ್ತು, ಎಲ್ಲಿ ಬೆ- ಎಲ್ಲಿ ಪಿನ್ ಇಟ್ರೆ ಎಲ್ಲಿ ಬ್ಲಾಸ್ಟ್ ಮಾಡ್ಬೋದು ಅಂತಾನೂ ಗೊತ್ತು.
ಲೇ, ನೀನ್ ಸಿಗ್ಬಾರ್ದು ಏನಾರ ಸಿಕ್ನೆ ಅಂದ್ರ ನಿಂದು ತೂತ್ ರಾಕೆಟ್ ಆಗದಂತ ಪಕ್ಕ ನೋಡ್ಲೆ.
ಅಷ್ಟೇ.
ಹಲೋ ಗೈಸ್, ಎಲ್ಲರೂ ಹೇಗಿದ್ರೆ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತಂದೇಳಿ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಮಾತ್ರ ಸಖತ್ತಾಗಿದೆ, ಫುಲ್ ವಿಡಿಯೋ ನೋಡ್ರಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ನೀನ್ ಖುಷಿಯಾಗಿರು ಚಿನ್ನ, ನಾನೇನ್ ಜಡ್ಕ ಹೊಡ್ಕೊಂಡ್ ಮಲ್ಕಂತೀನಿ.
ಮೊದ್ಲು ಕೆಲ್ಸನಾದ್ರೂ ಮಾಡು, ಸ್ವಲ್ಪ ಸಣ್ಣ ಆದ್ರೂ ಆಗ್ತೀಯಾ.
ಯಾವ ಮೊಬ್ಸೊಳ ಮಗ ಹೇಳ್ದ ಜಟ್ಕ ಹೊಡ್ಕೊಂಡ್ರ ಸಣ್ಣ ಆಗ್ತಾರ ಅಂತಂದೇಳಿ, ಅದು ಒಂದು ಜಸ್ಟ್ ಪ್ರೋಸೆಸ್ ಅಷ್ಟೇ. ನಿನಗೆ ಹೆಂಗೋ ಅವನಿಗೆ ಹಂಗೆ, ಇದರಿಂದ ಸಣ್ಣ ಆಗಲ್ಲ ಯಾರು.
ಅರ್ಥ ಆಯ್ತಾ?
ಇವನ್ಗೆ ಬೀಜ ಕರ್ಗೈತೆ ಬೆಳಗೈತೆ ಅಂತ ಕೇಳ್ತಾವ್ನೆ.
ಕಿತ್ತು ತೋರ್ಸ್ಬಿಡಲಿ, ಕೇಳ್ದಾರ ಬಾಯಾಗ ನಿನ್ ಗುಲಾಬ್ ಜಾಮೂನ್ ಇಟ್ಬಿಡಲಿ.
ಏ, ಯಾಕತ್ರ ಕೇಳ್ತೀರಾ?
ನಾವು ಕೇಳ್ತಾ ಇಲ್ಲಮ್ಮ.
ಪಾಪ, ನಿಮ್ಗೆ ಗೊತ್ತಿಲ್ವಾ ಅಣ್ಣ ಬೀಜನೇ ಇಲ್ಲ ಅಂತ?
ಹೌದಾ? ನೀನ್ ಯಾವಾಗ ಹಿಡಿದು ಚೆಕ್ ಮಾಡಿದ್ದಿ?
ಈ ತರ ಹೊಡ್ಕೋತೀರಲ್ಲ, ನಿಮಗ್ ಸ್ವಲ್ಪನೂ ನೋವಾಗಲ್ವಾ?
ನೀನ್ ಹೋಗ್ ಕೊಡು, ಹಂಗೆ ನಿಂದ್ರಾಗ ಇಕ್ಬಿಡ್ತಾರೆ.
ನೀನ ಯಾಕೆ ಕೊಡಬಾರ್ದು ಹೋಗಿ ಅವಳಿಗೆ ಹೇಳೋದ್ಕಿಂತ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾಚಿಕೆ ಮಾನ ಮರದಿ ಏನು ಇಲ್ಲ. ಅವು ನೀನು ಹುಡುಗನ ಹುಡುಗಿನೋ ನನಗಾದ್ರೆ ಗೊತ್ತೇ ಆಗ್ತಿಲ್ಲ.
ಗೊತ್ತಿಲ್ದ ಮತ್ತೆ ಯಾಕೆ ಮಾತಾಡ್ತೀವಿ? ಹೋಗಿ ಹಿಡಿದು ಚೆಕ್ ಮಾಡು, ಗೊತ್ತಾಕತ್ ಏನಂತಂದೇಳಿ. ಗೊತ್ತಿಲ್ದ ಮಾತಾಡ್ತೀಯಲ್ಲ, ಹೋಗಿ ಇಕ್ಬಿಡು, ಇಕ್ಸ್ಕೊಂಬಿಡು ಅಂತಂದೇಳಿ. ಹಾ, ಯಾಕೆ ಮಾತಾಡ್ತೀವಿ ನೆಲ?
Hi uncle.
ಏನಾ ನಡ್ಸಕತ್ತಾರ ತಡಿ.
ಬೇಜಾರಾಗ್ತಿದೀಯಾ?
ಹೌದಾ ಅಂಕಲ್, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಏನ್ ಮಾಡೋದು?
ಅಕ್ಕಗ್ ಬೇಜಾರಾಗಕತ್ತಂತ ಏನಾದ್ರು ಹೇಳಿ.
ಜೊತೆ ಮಾತಾಡ್ಬೇಕನ್ನ ಅಂಬ್ಲನ ಖಂಡಿತ ಕಾಲ್ ಮಾಡು, ಮನ್ಸಾರೆ ಮಾತಾಡ್ತೀನಿ.
ಏ, ನಿಮ್ ಜೊತೆ ಮಾತಾಡ್ಬೇಕಂತ ಏನ್ ಬೇಜಾರಾಗ್ತಿಲ್ಲ ಬಿಡಿ ಅಂಕಲ್, ಅಷ್ಟೊಂದೆಲ್ಲ.
ಇವಾಗಿನ ಬೇಜಾರಾಕತ್ತಂತಂದು ಹೇಳ್ದಿ, ಮತ್ತೆ ಇವಾಗ ನಿನಗೆ ಬೇಜಾರಾದ್ರೆ ಏನ್ ಮಾಡ್ತಿ?
ಯಾರು ಇಲ್ಲಿ ಜಾಗಕ್ಕೆ ಹೋಗಿ ಜಡ್ಕ ಹೊಡ್ಕೊಂಡ್ ಬರ್ತಾರೆ?
ಹಂಗಾದ್ರೆ ನಿನಗೆ ದಿನ ಪೂರ ಬೇಜಾರಾದ್ರ ದಿನ ಪೂರ ಹಾ
ಒಂದ್ಸಲ ಈ ವಿಡಿಯೋ ನೋಡಿ ಬನ್ನಿ.
ಸರಿ ತೋರ್ಸು ವಿಡಿಯೋನ.
ನಮ್ಮ ಯಜಮಾನ್ರಿಗ್ ಒಂದ್ ಪ್ರಾಬ್ಲಮ್ ಇದೆ.
ಏನು?
ಸಂಬಳ ಬಂದಿದ ತಕ್ಷಣ
ನೀನ್ ಯಾಕೆ ಕಟ್ ಬರ್ತಿ ಬೇ? ನಾನು ಮಾತಾಡಕರ ನೀನ್ ಹೇಳಬೇ.
ತಕ್ಷಣ ಜಗಳ ಮಾಡ್ತಾರೆ, ನಾನು ಎಲ್ಲಿ ಇಸ್ಕೊಂಡ್ಬಿಡ್ತೀನೋ ಅಂತ. ನನಗ್
ಮತ್ತೆ ಯಾಕೆ ಕಟ್ ಬರ್ತಿ ಬೇ ನೀನು? ನೀನ್ ಹೇಳು.
ನನಗ್ ಗೊತ್ತಿಲ್ಲ ಹೆಂಗ್ ತಕ್ಕೊಬೇಕು ಅಂತ.
ಅಮ್ಮ ತಾಯಿ ಹೇಳೋದ್ ಹೇಳ್ತೀಯ, ಅದ್ಯಾಕೆ ಆ ಥರ ಮಾಡ್ತೀಯ? ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ನಮ್ ಗಂಡ್ಮಕ್ಳೆಲ್ಲ ಏನಾಗ್ಬೇಡ ನಿನ್ನ ವಿಡಿಯೋಗಳು ನೋಡ್ಬಿಟ್ಟು. ಹಾ, ನೈಟೆಲ್ಲ ಇನ್ನು ಅವ್ರ ಕೈ ಕೆಲಸ ಕೊಡ್ಬೇಕು ನೀನಷ್ಟೇ.
ಅಷ್ಟು ನೋಡಿಬಿಟ್ರೆ ನಮ್ಮ ಗಂಡು ಮಕ್ಳು ಕೈ ಕೆಲಸ ಕೊಟ್ಬಿಡ್ತಾರ? ನಮಗಿಂತ ನಿನಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದ್ದಂಗೆ ಐತೆ ಅಲ್ಲಿ ಇದ್ರಾಗ.
ಈ ಥರದ್ದು ಏನಾದರೂ ಒಂದು ಆಪ್ಷನ್ ಕೊಟ್ಬಿಟ್ರೆ ನನ್ನ ಫ್ರೆಂಡ್ಗೆ ಬೇಕಾದ್ರೆ ನಾಲ್ಕು ಜನನೂ ಕೇಳ್ಬಿಡ್ತಾನೆ.
ಹೌದಾ? ಯಾಕೆ?
ಯಾಕಂದ್ರೆ ಅಷ್ಟು ಬರ್ಗೆಟ್ ಹೋಗ್ಬಿಟ್ಟವನೆ ಆ ಲೋಫರ್ ನನ್ನ ಮಗ.
ನಿನ್ ಸೇರಿಸಿ ಕರೆದಿದ್ರೆ ಅವ್ನು ಬರ್ಗೆಟ್ಟನಂತಂದೇಳಿ ನಾನು ಹೇಳ್ತಿದ್ದೆ. ನಿನ್ ಕರ್ದಲ್ಲಲ್ಲ, ಅವ್ನು ಬರ್ಗೆಟ್ಟಲ್ ಬಿಡ.
ತೋಳಿನಲ್ಲಿ ಶಕ್ತಿ ಇದ್ದರೆ,
ಆ ತೋಳಿನಲ್ಲಿ ಶಕ್ತಿ ಇದ್ದರೆ
ನಿನ್ ತೋಳ್ನಾಗ ಏನೇ ಶಕ್ತಿ ಬಲ್ತ ಬಡ್ರೇಟತ್ ನೋಡು.
ಏನೇ ತೋಳ್ನೆ ನೀರೈತಿ ನಿನ್ ತೋಳ್ನೆ.
ನಿನ್ ತೋಳ್ನಾಗ ಏನೈತೆ ತೋಮವ? ಜೋತ್ ಬಿದ್ಬಿಡ ತಲೆ. ನನ್ ತೋಳ್ ನೋಡು.
ನಮ್ ತೋಳ್ನೆಗೈತ್ ನೋಡಲ್ಲಿ ಶಕ್ತಿ.
ಜೋತ್ ಬಿದ ತೋಮವ ನಿನ್ ತೋಳಲೆ.
ಮಯೂರ ವರ್ಮ.
ರಾಜ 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 ವರ್ಮ.
ಏ ಥು.
ಏನ್ ಏ ಯಾಕೆ ತೂವಂತಿ?
ನಾಚಿಗ್ಗಟ್ಟವನೇ.
ಮಾವ ಅನ್ನೋ ಮರ್ಯಾದೆ ಕೊಟ್ಟಿನಿ, ಏನನ್ ಬೇಕಾದ್ ನನ್ ಮಾಡ.
ಗಂಡಸಾದ್ರ ಬಾ.
ನಾ ಗಂಡ್ಸದೀನಿ, ಎಲ್ಲಿ ಬರ್ಬೇಕು ಕೇಳ.
ಕೋಲಾಟ ನೋಡನ್ ಬಾ.
ಥೋ, ನಾನೇನೋ ಯುದ್ಧ ಆಡ ಕರಿತೇನಂದ್ರೆ ಹೋಗಿ ಹೋಗಿ ಕೋಲಾಟ ಆಡ ಕರಿತೀಯಲ್ಲೋ.
ನೀನು ನಿಜವಾಗ್ಲೂ ಗಂಡಸಾದ್ರ ಬರ್ಬೇಕು.
ನಾನ್ ಗಂಡ್ಸ ಬಂದ್ ಏನ್ ಮಾಡ್ಲಿ ಹೇಳಿ ನಿನ್ನ.
ಕುತ್ತಿಗೆ ಮೇಲೆ ಕಾಲಡು.
ಏನ್ ಹೇಳಕತ್ತಿ?
ರೈಲ್ ತಗೊಂಬಂದ್ ನನ್ ಕುತ್ತಿಗೆ ಮೇಲೆ ಆಯ್ಸು.
ಚಪಾಟೆ ಎದ್ದಕ್ಕಿ ನೋಡಪ್ಪ, ಉಳಿದಾರ ಉಳಿತೇನ್ ನೀನು?
ಇಂಪಾಸಿಬಲ್.
ನಿನ್ಗೇನಾಗಲ್ವ ಹಂಗಾದ್ರೆ?
ಯಮನ್ ಎದುರಿಸಿದಾರೆ ನಮ್ಮದು ಅಂತ ವಂಶ ನಮ್ದು.
ಯಮುನ್ ಎದುರಿಸಿರೋ ವಂಶ ಅಂತ ನೋಡು ಮಂಜಣ್ಣ. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದ್ರೂ ಎಂಟರ್ಟೈನ್ಮೆಂಟ್ ಕೊಟ್ಟಿದೆ ಅಂತಂದೇಳಿ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಇದೇ ತರ ಯಾವ್ದಾದ್ರು ಒಂದು Funny ವಿಡಿಯೋ ತಗೊಂಡ್ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ.